ಈಗ ನೋಡಿ, ಈ ಹಸು ಮೊದಲನೇ ಲ್ಯಾಕ್ಟೇಷನ್ನು, ಕನಿಷ್ಠ ಪಕ್ಷ ಇಪ್ಪತ್ತೈದು ಲೀಟ್ರ್ ಹಾಲು. ಈ ರೀತಿ ಹಸುಗಳು ತೊಗೊಂಡೋಗಿ ನಿಮ್ಮ ಡೈರಿ ಫಾರ್ಮ್ನ ಇಂಪ್ರೂವ್ ಮಾಡಿ. ಪ್ರತಿದಿನ ಇಪ್ಪತ್ತೈದು ಲೀಟ್ರ್ ಕೊಡುವಂಥ ಹಸು ನಿಮ್ಮ ಅವರೇಜ್ಲಿ ಬಂದುಬಿಟ್ಟು ಪ್ರತಿದಿನ ಪ್ರತಿದಿನ ಹಾಲಿನ ಪ್ರಮಾಣ ಬಂದ್ಬಿಟ್ಟು ನಿಮಗೆ ಏನಾಗುತ್ತಂದರೆ ಸಾವಿರ ರೂಪಾಯಿ ಹಾಲು ಕೊಡುತ್ತೆ, ನಿಮಗೆ ಮುನ್ನೂರು ರೂಪಾಯಿ ಹಿಂಡಿ ಖರ್ಚಾಗುತ್ತೆ. ಈ ರೀತಿ ಹಸು ಸಾಕೋದ್ರಿಂದ ಏನಾಗುತ್ತೆ, ತಮ್ಮ ಡೈರಿ ಫಾರ್ಮ್ ಇಂಪ್ರೂವ್ ಮಾಡಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಬೇಕಾದವರು ಈ ನಮ್ಮ.